ಹಾಗಿದ್ದರೆ ಯುಪಿಎ ಅವಧಿಯಲ್ಲಿ ಲ್ಯಾಟರಲ್ ಎಂಟ್ರಿಯನ್ನು ಮಾಡಲಾಗಿತ್ತಾ ಹೇಗೆ? ಅಂದರೆ 2014ಕ್ಕಿಂತ ಮೊದಲು ಎಷ್ಟು Lateral Entry ನೇಮಕಾತಿಗಳನ್ನು ಮಾಡಲಾಗಿತ್ತು? ಅಂತಹ ಹೆಸರುಗಳನ್ನು ಪಟ್ಟಿ ಮಾಡ್ಬೋದೇ? ಭಾರತದಲ್ಲಿ ಯುನೈಟೆಡ್ ಪ್ರೋಗ್ರೆಸ್ ಅಲಯನ್ಸ್ ಯುಪಿಎ ಸರ್ಕಾರದ ಅವಧಿಯಲ್ಲಿ ನಾಗರಿಕ ಸೇವೆಗಳಿಗೆ ಸೀಮಿತ ಪ್ರಮಾಣದಲ್ಲಿ Lateral Entry ನೇಮಕಾತಿಗಳನ್ನು ಮಾಡಲಾಗಿತ್ತು. ಈ ಪರಿಕಲ್ಪನೆಯನ್ನು ವಿಶೇಷವಾಗಿ ವೀರಪ್ಪ ಮೊಯ್ಲಿ ನೇತೃತ್ವದ ಎರಡನೇ ಆಡಳಿತ ಸುಧಾರಣಾ ಆಯೋಗ ಚರ್ಚಿಸಿ ಶಿಫಾರಸು ಮಾಡಿದರೂ ಕೂಡ ಅದನ್ನು ಜಾರಿಗೆ ತರುವಲ್ಲಿ ಯುಪಿಎ ಮಂದಗತಿ ವಹಿಸಿತ್ತು. ಹಾಗಂತ ಯುಪಿಎ Lateral Entry ನೇಮಕಾತಿಗಳನ್ನು ಮಾಡಿಯೇ ಇಲ್ಲ ಅಂತಲ್ಲ. ಯುಪಿಎ ಆಡಳಿತದ ಅವಧಿಯಲ್ಲಿ ಹಲವಾರು Lateral Entry ನೇಮಕಾತಿಗಳಿವೆ. ಉದಾಹರಣೆಗೆ Montek Singh Ahluvalia ಇವರು ಯೋಜನಾ ಆಯೋಗದ ಉಪಾಧ್ಯಕ್ಷ ಸ್ಥಾನಕ್ಕೆ ನೇಮಕಗೊಂಡಿದ್ದರು. Montek Singh Ahluvalia ಅವರು ವಿಶ್ವ ಬ್ಯಾಂಕ್ ಮತ್ತು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಸೇರಿದಂತೆ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳಲ್ಲಿ ಮಹತ್ವದ ಹಿನ್ನೆಲೆ ಹೊಂದಿರುವ ಅರ್ಥಶಾಸ್ತ್ರಜ್ಞರಾಗಿದ್ದರು. 2004ರಲ್ಲಿ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿ ಅವರ ನೇಮಕವನ್ನು Lateral Entry ನೇಮಕಾತಿಗೆ ಉದಾಹರಣೆಯಾಗಿ ಉಲ್ಲೇಖಿಸಲಾಗ್ತದೆ. ಆದರೆ ತಾಂತ್ರಿಕವಾಗಿ ಈ ಹುದ್ದೆ ರಾಜಕೀಯ ನೇಮಕಾತಿಯಾಗಿದೆ ಅಂತಲೂ ಭಾವಿಸಲಾಗ್ತದೆ. Raghuram Ranjan ಇವರು ಮುಖ್ಯ ಆರ್ಥಿಕ ಸಲಹೆಗಾರರಾಗಿ ನೇಮಕಗೊಂಡಿದ್ದರು. ಪ್ರಖ್ಯಾತ ಅರ್ಥಶಾಸ್ತ್ರಜ್ಞ ಮತ್ತು ಐಎಂಎಫ್ನ ಮಾಜಿ ಮುಖ್ಯ ಅರ್ಥಶಾಸ್ತ್ರಜ್ಞ Raghuram Ranjan ಅವರನ್ನು 2014ರಲ್ಲಿ ಭಾರತ ಸರ್ಕಾರದ ಮುಖ್ಯ ಆರ್ಥಿಕ ಸಲಹೆಗಾರರಾಗಿ ನೇಮಕ ಮಾಡಲಾಯಿತು. ಅವರು ಶೈಕ್ಷಣಿಕ ಮತ್ತು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳಿಂದ ಪರಿಣತಿಯನ್ನು ತಂದಿದ್ದರಿಂದ ಅವರ ನೇಮಕಾತಿ ಮಹತ್ವದ್ದಾಗಿತ್ತು. Nandan Neelekani ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರದ ಅಧ್ಯಕ್ಷ. ಇನ್ಫೋಸಿಸ್ನ ಸಹಸಂಸ್ಥಾಪಕರಾದ Nandan Neelekani ಅವರನ್ನು ವಿಶಿಷ್ಟ ಗುರುತಿನ ಪ್ರಾಧಿಕಾರದ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಲಾಗಿತ್ತು. ಇದು ಆಧಾರ್ ಯೋಜನೆಯನ್ನು ಅನುಷ್ಠಾನಗೊಳಿಸುವಂಥ ಜವಾಬ್ದಾರಿಯನ್ನು ಹೊಂದಿತ್ತು. 2009ರಲ್ಲಿ ಅವರ ನೇಮಕಾತಿಯು ಉನ್ನತ ಮಟ್ಟದ ಲ್ಯಾಟರಲ್ ಎಂಟ್ರಿಯಾಗಿದ್ದು, ನಿರ್ಣಾಯಕ ಸರ್ಕಾರಿ ಉಪಕ್ರಮವನ್ನು ಚಾಲನೆ ಮಾಡಲು ಖಾಸಗಿ ವಲಯದ ಪರಿಣತಿಯನ್ನು ತಂದಿತು. Sam Pitroda ಸಾರ್ವಜನಿಕ ಮಾಹಿತಿ ಮೂಲಸೌಕರ್ಯ ಮತ್ತು ಆವಿಷ್ಕಾರಗಳ ಕುರಿತು ಪ್ರಧಾನಮಂತ್ರಿಯ ಸಲಹೆಗಾರರಾಗಿ ನೇಮಕಗೊಂಡಿದ್ದರು. ಇವರ ಹಿನ್ನೆಲೆ ಬಹಳ ವಿಶೇಷವಾದದ್ದು. ತಂತ್ರಜ್ಞಾನ ಮತ್ತು ಮೂಲಸೌಕರ್ಯಕ್ಕೆ ಸಲಹೆ ನೀಡಲು ನವೋದ್ಯಮಿ ಮತ್ತು ಉದ್ಯಮಿಯಾಗಿದ್ದ Sam Pitroda ಅವರನ್ನು ನೇಮಕ ಮಾಡಲಾಗಿತ್ತು. ಅವರು ಹಿಂದೆ ರಾಜೀವ್ ಗಾಂಧಿಯವರ ಅಧಿಕಾರಾವಧಿಯಲ್ಲಿ ಭಾರತದಲ್ಲಿ ಟೆಲಿಕಾಂ ಕ್ರಾಂತಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು.
ಮತ್ತು ಅವರ ಪರಿಣತಿಗಾಗಿ ಯುಪಿಎ ಮತ್ತೆ ಅವರನ್ನು ಸೇವೆಗಾಗಿ ತೊಡಗಿಸಿಕೊಂಡಿತ್ತು. ಅದೇ ರೀತಿ C. Rangarajan ಪ್ರಧಾನಮಂತ್ರಿಯ ಆರ್ಥಿಕ ಸಲಹಾ ಮಂಡಳಿಯ ಅಧ್ಯಕ್ಷರಾಗಿದ್ದರು. ಗೌರವಾನ್ವಿತ ಅರ್ಥಶಾಸ್ತ್ರಜ್ಞ ಮತ್ತು ಭಾರತೀಯ ರಿಸರ್ವ್ ಬ್ಯಾಂಕಿನ ಮಾಜಿ ಗವರ್ನರ್ C. Rangarajan ಅವರನ್ನು ಪ್ರಧಾನಮಂತ್ರಿಯ ಆರ್ಥಿಕ ಸಲಹಾ ಮಂಡಳಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿತ್ತು. ವಿಶಿಷ್ಟವಾದ ಲ್ಯಾಟರಲ್ ಪ್ರವೇಶ ಅಲ್ಲದೇ ಇದ್ದರೂ ಆರ್ಥಿಕ ನೀತಿಯಲ್ಲಿ ಅವರ ಅಪಾರ ಅನುಭವದ ಹಿನ್ನೆಲೆಯಲ್ಲಿ ಅವರನ್ನು ಈ ಹುದ್ದೆಗೆ ನೇಮಿಸಿಕೊಳ್ಳಲಾಗಿತ್ತು. ಯುಪಿಎ ಅವಧಿಯಲ್ಲಿ ಈ ನೇಮಕಾತಿಗಳು ಸರ್ಕಾರಿ ಪಾತ್ರಗಳಿಗೆ ಮಾತ್ರ ಬಾಹ್ಯ ಪರಿಣಿತಿಯನ್ನು ತರಬೇಕು ಅಂತ ಹೇಳ್ಕೊಂಡು ಸೀಮಿತವಾಗಿ ಮಾಡಿಕೊಂಡಿದ್ದರು. ಇದು ನಾಗರಿಕ ಸೇವೆಗಳಿಗೆ ವಿಶಾಲವಾದ ಲ್ಯಾಟರಲ್ ಪ್ರವೇಶದ ಕಾರ್ಯಕ್ರಮದ ಭಾಗ ಆಗಿರಲಿಲ್ಲ. ನಿಯಮಿತ ಸಿವಿಲ್ ಸರ್ವಿಸ್ ಕೇಡರ್ಗಿಂತ ಹೆಚ್ಚಾಗಿ ನಿರ್ದಿಷ್ಟ ಯೋಜನೆಗಳು ಅಥವಾ ಸಂಸ್ಥೆಗಳಲ್ಲಿ ಸಲಹಾ ಅಥವಾ ನಾಯಕತ್ವದ ಪಾತ್ರಗಳಿಗೆ ಹೆಚ್ಚಾಗಿ ಲ್ಯಾಟರಲ್ ನೇಮಕಾತಿಗಳು ಸೀಮಿತವಾಗಿದ್ದವು.